Hi friends, welcome to my YouTube channel. ಇವತ್ತು ನಾನು ನಿಮಗೆ White Sauce ಪಾಸ್ತಾ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮೆಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ White Sauce ಪಾಸ್ತಾ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ನೀರು ಹಾಕಿ, ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ, ಒಂದು ಟೂ ಸ್ಪೂನಷ್ಟು ಆಯಿಲ್ ಹಾಕೊಳ್ಳಿ. ಸೊ ನೆಕ್ಸ್ಟು ಪಾಸ್ತಾ ಹಾಕ್ಕೊಳ್ಳಿ. ಸೊ ಇದು ನೀಟಾಗಿ ಅದು ಮೆತ್ತಗಾಗೋ ತನಕ ಬೇಯಬೇಕು. ಸೊ ಇನ್ನೊಂದು ಸೈಡು ಇನ್ನೊಂದು ಪಾತ್ರೆ ತಗೊಂಡು ವೆಜಿಟೇಬಲ್ಸ್ನೆಲ್ಲ ಒಗ್ಗರಣೆ ಮಾಡ್ಕೋಬೇಕು. ಸೊ ನಾ ಬಟರ್ ಯೂಸ್ ಮಾಡ್ತೀನಿ. ಬಟರ್ ಇದ್ದರೆ ಬಟರ್ ಯೂಸ್ ಮಾಡಿ, ಇಲ್ಲ ಅಂದರೆ ಆಯಿಲ್ ಕೂಡ ಹಾಕೋಬೋದು ನೀವು. ನಾನು ಬಟರ್ ಇತ್ತು ಅಂದ್ಬಿಟ್ಟು ಬಟರ್ ಹಾಕೋತಿದ್ದೀನಿ. ಸೊ ಒಗ್ಗರಣೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಇದು ಮಾಡಿಕೊಂಡು ಒಂದು ಟೂ ಸ್ಪೂನ್ ತ್ರೀ ಸ್ಪೂನಷ್ಟು ಬಟರ್ ಹಾಕ್ಕೊಳ್ಳಿ. ಇದಕ್ಕೆ ಆನಿಯನ್ ಹಾಕೊಳ್ಳೋಣ. ವೆಜಿಟೇಬಲ್ಸ್ ಇದ್ದರೆ ವೆಜಿಟೇಬಲ್ಸ್ ಇದ್ದರೂ ಮಾಡ್ಬೋದು, ವೆಜಿಟೇಬಲ್ಸ್ ಇಲ್ಲ ಅಂದರೂ ಮಾಡ್ಕೋಬೋದು. ನೀಟಾಗಿ ಆಯಿಲ್ ಫ್ರೈ ಆಗೋಬೇಕು, ಅದು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಕ್ಯಾರೆಟ್ ಹಾಕೋತೀನಿ. ಮೇಯ್ನ್ ಪಾಸ್ತಾ ಈರುಳ್ಳಿ ಕ್ಯಾಪ್ಸಿಕಮ್ ಇದ್ದರೆ ಸಾಕು. ಕ್ಯಾರೆಟ್ ಇದ್ರೆ ಬೇಕಾದ್ರೆ ಆಪ್ಷನಲ್, ಇದ್ರೆ ಯೂಸ್ ಮಾಡಿ, ಇಲ್ಲ ಅಂದರೆ ನಡೆಯುತ್ತೆ. ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕೋತಿದ್ದೀನಿ. ಸೊ ಅದೆಲ್ಲ ನೀಟಾಗಿ ಫ್ರೈ ಆಗಬೇಕು. ಸೊ ನೆಕ್ಸ್ಟು ವೆಜಿಟೇಬಲ್ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಸಾಲ್ಟ್ ಹಾಕಿದ್ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳಿ, ಸ್ವಲ್ಪ ಹಾಕೊಳ್ಳಿ ಸಾಕು. ಸೊ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ನೆಕ್ಸ್ಟು ಸ್ವಲ್ಪ ಆರಿಗಾನೋ ಪೌಡರ್ ಹಾಕ್ಕೊಳ್ಳಿ. ಆಗ ವೆಜಿಟೇಬಲ್ಸು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆರಿಗಾನೋ ಹಾಕ್ಕೊಳ್ಳಿ. ನೆಕ್ಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು White Sauce ಪಾಸ್ತಾಗೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಸ್ವೀಟ್ ಕಾರ್ನ್. ಸ್ವೀಟ್ ಕಾರ್ನ್ ಹಾಕಿದಷ್ಟು ನಿಮಗೆ ಪಾಸ್ತಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೀಟಾಗಿ ಫ್ರೈ ಆದಮೇಲೆ ಇದನ್ನ ಎತ್ತಿಟ್ಕೋಬೇಕು. ನೆಕ್ಸ್ಟು ಸಾ White Sauce ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಸೊ ಇದನ್ನ ನಾನು ಎತ್ತಿಟ್ಕೋತೀನಿ ಒಂದು ಸೈಡು. ಈಗ ಸಾಸ್ ರೆಡಿ ಮಾಡ್ಕೋಬೇಕು. ಸೊ ಸ್ವಲ್ಪ ಬಟರ್ ಹಾಕೊಳ್ಳೋಣ. ಮತ್ತು ಈಗ ಸಾಸ್ ರೆಡಿ ಮಾಡ್ಕೋತಿರೋದು. ಒಂದು ಟೂ ಟು ತ್ರೀ ಸ್ಪೂನಷ್ಟು ಬಟರ್ ಹಾಕ್ಕೊಳ್ಳಿ. ಬಟರ್ ಏನು ಕಂಪಲ್ಸರಿ ಇಲ್ಲ, ಆಯಿಲ್ ಆದರೂ ಓಕೆ. ಸೊ ಒಂದು ಸ್ವಲ್ಪ ಮೈದಾ ಹಾಕೋಣ ಈಗ. ಒಂದು ಟೂ ಟು ತ್ರೀ ಸ್ಪೂನಷ್ಟು ಮೈದಾ. ನೆಕ್ಸ್ಟ್ ನೀಟಾಗಿ ಮಿಕ್ಸ್ ಮಾಡಿ.
ನೀಟಾಗಿ ಬಟ್ ಬೆಣ್ಣೆಲಿ ಮೈದಾ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಹಾಲು ಹಾಕ್ಕೋಬೇಕು. ಹಾಲು ಹಾಕ್ತಾ ನೀಟಾಗಿ ಮೈದಾ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಅದು ಗಂಟಾಗಬಾರ್ದು. ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ, ಏಕೆಂದರೆ ನಾವು ವೆಜಿಟೇಬಲ್ಸ್ಗೆ ನೆಕ್ಸ್ಟ್ ಪಾಸ್ತಾ ಬೇಯಿಸೋಕ್ಕೆ ಎಲ್ಲದಕ್ಕೂ ಸಾಲ್ಟ್ ಹಾಕಿದ್ದೀವಿ. ಸೊ ಸ್ವಲ್ಪ ಹಾಕೊಳ್ಳಿ ಅಷ್ಟೇ. ನೆಕ್ಸ್ಟು ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟು ಮತ್ತೆ ಚಿಲ್ಲಿ ಫ್ಲೇಕ್ಸ್ ಹಾಕಿ ಇದಕ್ಕೆ. ಚಿಲ್ಲಿ ಫ್ಲೇಕ್ಸು, ಆರಿಗೋನೋ ಆರಿಗೋನೋ ಹಾಕಿ. ನನ್ನ ಹತ್ರ ಸ್ಮಾಲ್ ಪ್ಯಾಕೆಟ್ಸ್ಗಳಿದ್ದು, ಸೊ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಒಂದು ತ್ರೀ ಪ್ಯಾಕೆಟ್ಸ್ ಹಾಕಿದ್ದೀನಿ ನಾನು. ಒಂದು ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಹಾಕೊಳ್ಳಿ. ಸೊ ನೀಟಾಗಿ ಮಿಕ್ಸ್ ಮಾಡಿ, ಇದು ತಿಕ್ ಕನ್ಸಿಸ್ಟೆನ್ಸಿ ಬರಬೇಕು. ಆಗ ನಮಗೆ ಸಾಸ್ ರೆಡಿ ಆಗುತ್ತೆ, White Sauce. ಸೊ ನೀಟಾಗಿ ಬೇಯಕ್ಕೆ ಬಿಡೋಣ. ಸೊ ಈ ಕಡೆ ಪಾಸ್ತಾ ನೋಡಿ ನೀಟಾಗಿ ಬೆಂದಿದೆ. ಸ್ಮಾಲ್ ಸೈಜ್ ಇದ್ದಿದ್ದೆಲ್ಲ ಬಿಗ್ ಸೈಜ್ ಆಗಿದೆ ಬೆಂದಿ. ಸೊ ಈಗ ಇದನ್ನು ಆಫ್ ಮಾಡಿಕೊಂಡು ಇದು ಒಂದು ಟೂ ಟೈಮ್ಸ್ ನಾವು ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ಈಗ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಇವಾಗ ಇದಕ್ಕೆ ತಣ್ಣೀರು ಹಾಕಿದ್ದೀನಿ, ನೀಟಾಗಿ ವಾಶ್ ಮಾಡೋಣ. ಸೊ ನೀಟಾಗಿ ಮಿಕ್ಸ್ ಮಾಡಿ ನೀರು ಸೋಸಿ ಬೇರೆ ಬೌಲ್ಗೆ ಹಾಕೊಳ್ಳೋಣ. ನೀಟಾಗಿ ವಾಶ್ ಮಾಡಿ ಪಾಸ್ತಾ ಇದು ತೊಗೊಂಡಿದ್ದೀವಿ, ನೀರು ಸೋಸ್ಬಿಟ್ಟು ನೋಡಿ ಈ ಥರ ಫುಲ್ಲು ಮೆತ್ತಗಿರಬೇಕು. ಹಿಂಗೆ ನೋಡಿ, ಸೊ ಹಿಂಗೆ ಬರಬೇಕು. ಸೊ ಅಲ್ಲಿಗೆ ಪಾಸ್ತಾ ಬೆಂದಿದೆ ಅಂತ. ಸೊ ಈಗ ಈ ಕಡೆ ಸಾಸ್ ನೋಡೋಣ. ಸಾಸು ಗಟ್ಟಿಯಾಗಿದೆ. ಸೊ ಸಾಸು ತಿಕ್ಕಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ನೆಕ್ಸ್ಟು ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಏನಾರ ಬೇಕು ಅಂದರೆ ಹಾಕಿ, ಉಪ್ಪು ಖಾರ ಎಲ್ಲ. ನೆಕ್ಸ್ಟು ಫ್ರೈ ಮಾಡ್ಕೊಂಡಿದ್ದಷ್ಟು ವೆಜಿಟೇಬಲ್ಸ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ವೆಜಿಟೇಬಲ್ ಮಿಕ್ಸ್ ಆಯಿತು. ನೆಕ್ಸ್ಟ್ ಈಗ ಪಾಸ್ತಾ ಹಾಕೋಬೇಕು, ಬೇಯಿಸಿರೋ ಪಾಸ್ತಾ ಹಾಕೊಳ್ಳಿ. ನೀಟಾಗಿ ಪಾಸ್ತಾ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ನನಗೆ ಚಿಲ್ಲಿ ಫ್ಲೇಕ್ಸ್ ಕಡಿಮೆ ಇದೆ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ತೀನಿ.
ಸೊ ನೀಟಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟು ಚೀಸ್ ಹಾಕೋಬೇಕು ನಾವು. ಸೊ ಈಗ ಸ್ವಲ್ಪ ಚೀಸ್ ಹಾಕೋಣ. ಚೀಸ್ ಹಾಕಿದ್ರೆ ನೀಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಮೇಯ್ನ್ ಚೀಸ್ ಹಾಕಿದ್ರೇ ಪಾಸ್ತಾ ಚೆನ್ನಾಗಾಗೋದು. ಸೊ ಈಗ ನೀಟಾಗಿ ಮಿಕ್ಸ್ ಮಾಡೋಣ. ಸ್ಪ್ರಿಂಕಲ್ ಚೀಸ್ ಖಾಲಿಯಾಗಿತ್ತು, ಸೊ ಸ್ಲೈಸ್ಡ್ ಚೀಸ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಚೀಸ್ ಸಿಗುತ್ತೆ ಅದನ್ನು ಹಾಕಿ ನೀವು ಯೂಸ್ ಮಾಡ್ಬೋದು. ಸೊ ಇದು ನೀಟ್ ಮೇ ನೀಟಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಾಗ ನಿಮಗೆ ನೀಟಾಗಿ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಮೆಲ್ಟ್ ಆದಾಗ ನಿಮಗೆ ನೀಟಾಗಿ ಪಾಸ್ತಾದ ಕನ್ಸಿಸ್ಟೆನ್ಸಿ ಸಿಗುತ್ತೆ ನೋಡಿ ಇಲ್ಲಿ. ಸೊ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ನೀಟಾಗಿ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಸೊ ನೀಟಾಗಿ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ಪಾಸ್ತಾ ರೆಡಿ ಆಯಿತು. ಇಲ್ಲಿಗೆ ನಮ್ಮದು White Sauce ಪಾಸ್ತಾ ರೆಡಿ ಆಗಿದೆ. ತುಂಬ ಟೇಸ್ಟಿಯಾದ White Sauce ಪಾಸ್ತಾ. ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.